ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತದಲ್ಲಿ ನೀರಿನ ಪೈಪ್ ಸ್ಫೋಟದಿಂದಾಗಿ ಹೆಚ್ಚಿನ ಪ್ರಮಾಣದ ನೀರು ವ್ಯರ್ಥವಾಗ್ತಾ ಇದೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಕುಡಿಯುವ ನೀರಿನ ಪೈಪ್ನಿಂದಾಗಿ ಹೆಚ್ಚಿನ ಪ್ರಮಾಣದ ನೀರು ಪೋಲಾಗ್ತಾ ಇದೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ನೀರಿನ ಪೈಪನ್ನು ಆದಷ್ಟು ಬೇಗನೆ ಸರಿಪಡಿಸಬೇಕು ಅಂತ ಆಟೋ ಚಾಲಕರ ಸಂಘದಿಂದ ಒತ್ತಾಯಿಸಲಾಗಿದೆ. ನಗರದ ಚೆನ್ನಮ್ಮ ವೃತ್ತದಲ್ಲಿ 2-3 ಗಂಟೆಗಳ ಒಂದು ಕುಡಿಯುವ ನೀರಿನ ಪೈಪ್ ಒಡೆದು ನೀರು ವ್ಯರ್ಥವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಮುರಿದ ಕೊಳವೆಗಳನ್ನು ಸರಿಪಡಿಸಲು ಮತ್ತು ನೀರಿನ ವ್ಯರ್ಥವನ್ನು ನಿಲ್ಲಿಸುವಂತೆ ಸಾರ್ವಜನಿಕರ ಒತ್ತಾಯ ಸಹ ಆಗಿದೆ. ವರದಿ ಪ್ರಕಾಶ್ ದುಪ್ಪ, ಧಾರವಾಡ.
ಇವತ್ತು ಹುಬ್ಬಳ್ಳಿ ಹೃದಯ ಭಾಗದಲ್ಲಿ ಚೆನ್ನಮ್ಮನ ಮುಂಭಾಗದಲ್ಲಿ ಈ ಒಂದು ಕುಡಿಯುವಂಥ ನೀರಿನ ವ್ಯವಸ್ಥೆ ಪೈಪ್ ಹೊಡೆದು ಸುಮಾರು 2-3 ತಾಸುಗಳು ಕಳೆದರೂ ಕೂಡ ಇವತ್ತು ಮಹಾನಗರ ಪಾಲಿಕೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಸಂಬಂಧಪಟ್ಟ ಜಲಮಂಡಳಿ ಇರ್ಬೋದು, ಸಂಬಂಧಪಟ್ಟ ಯಾವ ಅಧಿಕಾರಿಗಳು ಕೂಡ ಕಿಚ್ಚತ್ತು ಕಡೆ ನೀರಿನ ಮೇಲೆ ಕಾಳಜಿ ಇಲ್ಲದೆ ಈ ಥರ ಬೇಕಾಬಿಟ್ಟಿ ಸುಮಾರು 7-8 ಕಿಲೋಮೀಟರ್ ನೀರು ಹರಿದು ಹೋಗಿದೆ. ಯಾಕಂದರೆ ಈಗ ಬೇಸಿಗೆ ದಿನದಲ್ಲಿ ಕುಡಿಯುವಂಥ ನೀರಿನ ಅವಶ್ಯಕತೆ ಇದೆ. ಮತ್ತೆ ಜನರಿಗೆ ಸುಮಾರು 8 ದಿನದಿಂದ 10 ದಿನದಿಂದ ನೀರು ಬಿಡ್ತಾ ಇದ್ದೀರಿ. ಈಗ ನೀರಿನ ಅವಶ್ಯಕತೆ ಇದೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ನೀರಿನ ಪೈಪನ್ನು ದುರಸ್ತಿ ಮಾಡಿ ಸಾರ್ವಜನಿಕರಿಗೆ ಕುಡಿಯುವಂಥ ನೀರು ಕುಡಿಯುವಂಥ ಅನುಕೂಲ ಮಾಡಬೇಕಂತ ವಿನಂತಿ ಮಾಡ್ಕೊತೇನೆ. ನೀವೇನೋ ನಿರ್ಲಕ್ಷ್ಯ ವಹಿಸಿದ್ರೆ ಇದರ ವಿರುದ್ಧವಾಗಿ, ಅಧಿಕಾರಿಗಳ ವಿರುದ್ಧವಾಗಿ ಹೋರಾಟ ಮಾಡಬೇಕೆ ನಾವು ಸಜ್ಜವಾಗಿದ್ದೀವಿ ಅಂತ ನಾವು ವಿನಂತಿ ಮಾಡ್ಕೊತೇವೆ.